kalaburagi ಜಿಲ್ಲೆ ಆಳಂದ ಪಟ್ಟಣದ ಪುರಸಭೆಗೆ ಸಂಬಂಧಿತ ನಿವೇಶನದಲ್ಲಿ ನೀರಿನ ಟ್ಯಾಂಕ್ ನಿರ್ಮಾಣದ ಕಾಮಗಾರಿ ನಡೆಯುವ ವೇಳೆ ಶಿವಲಿಂಗ ಪತ್ತೆಯಾಗಿದ್ದು, ಶಿವಭಕ್ತರು ನಿವೇಶನಕ್ಕೆ ಭೇಟಿ ನೀಡಿ ದರ್ಶನ ಪಡೆಯುತ್ತಿದ್ದಾರೆ. ಪುರಸಭೆಯಿಂದ 10 ಲಕ್ಷ ಲೀಟರ್ ನೀರಿನ ಟ್ಯಾಂಕ್ ನಿರ್ಮಾಣಕ್ಕೆ ತಳಪಾಯ ತೆಗೆಯುತ್ತಿದ್ದಾಗ ಶಿಲಾ ಕೆತ್ತನೆಯ ಶಿವಲಿಂಗ ದೊರೆತ ಅಪರೂಪದ ಘಟನೆ ನಡೆದಿದೆ. ಆಳಂದ ಬಸ್ ನಿಲ್ದಾಣ ಮಾರ್ಗದ ಎಸ್ಆರ್ಜಿ ಶಾಲಾ ಹಿಂಬದಿಯ ಬಡಾವಣೆಯಲ್ಲಿನ ಅಪೆಕ್ಸ್ ಸ್ಕೂಲ್ ಹಿಂಬದಿಯ ಪುರಸಭೆಗೆ ಗಾರ್ಡನ್ ನಿವೇಶನದಲ್ಲಿ ಪುರಸಭೆಯಿಂದ ನೀರಿನ ಟ್ಯಾಂಕ್ ಕಟ್ಟಲು ಜೆಸಿಬಿ ಯಂತ್ರದಿಂದ ತಳಪಾಯ ಅಗೆಯುವಾಗ ಶಿವಲಿಂಗ ದೊರೆತಿದೆ. ಸುದ್ದಿ ಹರಡುತ್ತಿದ್ದಂತೆ ನೋಡಲು ಜನ ತಂಡೋಪತಂಡವಾಗಿ ದೌಡಾಯಿಸಿ ವೀಕ್ಷಿಸಿ ದರ್ಶನ ಪಡೆದರು. ಇನ್ನು ಘಟನಾ ಸ್ಥಳಕ್ಕೆ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಸಹ ಭೇಟಿ ನೀಡಿ ಸ್ಥಳವನ್ನು ವೀಕ್ಷಿಸಿ ಪತ್ತೆಯಾದ ಶಿವಲಿಂಗದ ದರ್ಶನ ಪಡೆದು ಈ ಕುರಿತು ತಜ್ಞರನ್ನ ಕರೆಯಿಸಿ ಯಾವ ದೇವಸ್ಥಾನವಿತ್ತು, ಶಿವಲಿಂಗದ ಮಾಹಿತಿ ಅಧ್ಯಯನ ನಡೆಯಬೇಕು, ದೊರೆತ ಲಿಂಗವನ್ನ ಹೀಗೆ ಬಿಡದೆ ಇದಕ್ಕೆ ಸಂರಕ್ಷಿಸಲು ಗುಡಿ ಕಟ್ಟೋಣ, ಅಲ್ಲಿಯವರೆಗೂ ಪೊಲೀಸರು ಸಂರಕ್ಷಣೆ ನೀಡಬೇಕು ಎಂದು ಅವರು ಒತ್ತಾಯಿಸಿದರು.